ಹಲೋ ಸ್ನೇಹಿತರೆ, welcome to Karnataka Job News YouTube channel. ವೀಕ್ಷಕರೇ, ಕೇಂದ್ರ ಶಿಕ್ಷಣ ಇಲಾಖೆಯಲ್ಲಿ ಖಾಲಿ ಇರತಕ್ಕಂಥ ಹದಿನೈದು ಸಾವಿರ ಬೋಧಕ ಮತ್ತು ಬೋಧಕೇತರ ಹುದ್ದೆಗಳ ನೇಮಕಾತಿಗಾಗಿ ಅರ್ಜಿಗಳನ್ನು ಆಹ್ವಾನಿಸಲಾಗಿರುತ್ತೆ. ಸೊ ಈ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟಂತೆ ಕಂಪ್ಲೀಟ್ ಮಾಹಿತಿಯನ್ನು ಕೊಡ್ತೇನೆ. ವಿಡಿಯೋವನ್ನು ಕೊನೆವರೆಗೂ ನೋಡಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇದೇ ಮೊದಲ ಬಾರಿಗೆ ನೀವು ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಸೊ ಗೆಳೆಯರೆ, ಕೇಂದ್ರೀಯ ವಿದ್ಯಾಲಯ ಸಂಘಟನೆ ಕೆ ವಿ ಎಸ್ ಮತ್ತು ನವೋದಯ ವಿದ್ಯಾಲಯ ಸಮಿತಿ ಎನ್ ವಿ ಎಸ್, ಇವು ಕೇಂದ್ರ ಸರ್ಕಾರದ ಶಿಕ್ಷಣ ಇಲಾಖೆಯ ಅಡಿಯಲ್ಲಿ ಬರ್ತಕ್ಕಂಥದ್ದು. ಸೊ ಇದರ ವತಿಯಿಂದ ಜಂಟಿಯಾಗಿ ರಿಕ್ರೂಟ್ಮೆಂಟ್ ನಡೀತಾ ಇದೆ. ವೇರಿಯಸ್ ಟೀಚಿಂಗ್ ಮತ್ತು ನಾನ್ ಟೀಚಿಂಗ್ ಪೋಸ್ಟ್ಗಳ ರಿಕ್ರೂಟ್ಮೆಂಟ್ ಇದು. ಸೊ ಹುದ್ದೆಗಳ ಮಾಹಿತಿಯನ್ನು ನೋಡೋದಾದರೆ, ಫಸ್ಟ್ ಕೆ ವಿ ಎಸ್ನಲ್ಲಿ ಖಾಲಿ ಇರ್ತಕ್ಕಂಥ ಹುದ್ದೆಗಳನ್ನು ನೋಡೋಣ. ಇಲ್ಲಿ ಅಸಿಸ್ಟೆಂಟ್ ಕಮಿಷನರ್ ಅಂತೇಳಿ ಒಟ್ಟು ಇಲ್ಲಿ ಇರ್ತಕ್ಕಂಥ ಹುದ್ದೆಗಳ ಸಂಖ್ಯೆ ಎಂಟು ಹುದ್ದೆಗಳು ಇರುತ್ತೆ ಅಸಿಸ್ಟೆಂಟ್ ಕಮಿಷನರ್. ಹಾಗೆ ಕೆ ವಿ ಎಸ್ನಲ್ಲಿ ಖಾಲಿ ಇರ್ತಕ್ಕಂಥ ಸೊ ಪ್ರಿನ್ಸಿಪಾಲ್ ಹುದ್ದೆಗಳ ಸಂಖ್ಯೆಯನ್ನು ನೋಡೋದಾದರೆ ಒಟ್ಟು ನೂರ ಮೂವತ್ತ್ನಾಲ್ಕು. ಹಾಗೆ ಎನ್ ವಿ ಎಸ್ ಪ್ರಿನ್ಸಿಪಾಲ್ ಹುದ್ದೆಗಳ ಸಂಖ್ಯೆ ತೊಂಬತ್ತ್ಮೂರು. ಹಾಗೆ assistant commissioner N V S ಅಲ್ಲಿ ಖಾಲಿರ್ತಕ್ಕಂಥ ಹುದ್ದೆಗಳು ಒಟ್ಟು ಒಂಬತ್ತು ಹುದ್ದೆಗಳು. ಹಾಗೆ ಕೆ ವಿ ಎಸ್ನ ವೈಸ್ ಪ್ರಿನ್ಸಿಪಾಲ್ ಒಟ್ಟು ಐವತ್ತೆಂಟು ಹುದ್ದೆಗಳು ಖಾಲಿ ಇರುವಂಥದ್ದು. ಹಾಗೆ ಪೋಸ್ಟ್ ಗ್ರಾಜ್ಯುಯೇಟ್ ಟೀಚರ್ಸ್ ಹುದ್ದೆಗಳು, ಇದು ಕೆ ವಿ ಎಸ್ನಲ್ಲಿ ಖಾಲಿ ಇರ್ತಕ್ಕಂಥ ಪೋಸ್ಟ್ ಗ್ರಾಜ್ಯುಯೇಟ್ ಟೀಚರ್ಸ್ ಹುದ್ದೆಗಳ ಸಂಖ್ಯೆ ಹದಿನಾಲ್ಕುನೂರ ಅರವತ್ತೈದು ಹುದ್ದೆಗಳು ಇದೆ. ಹಾಗೆ ಎನ್ ವಿ ಎಸ್ನಲ್ಲಿರ್ತಕ್ಕಂಥ ಪೋಸ್ಟ್ ಗ್ರಾಜ್ಯುಯೇಟ್ ಟೀಚರ್ ಹುದ್ದೆಗಳ ಸಂಖ್ಯೆಯನ್ನು ಒಟ್ಟು ನೋಡೋದಾದರೆ ಹದಿನೈದು ನೂರ ಹದಿಮೂರು ಹುದ್ದೆಗಳು. ಹಾಗೆ post graduate teacher N V ಎಸ್ನಲ್ಲಿ modern Indian ಲ್ಯಾಂಗ್ವೇಜ್ನಲ್ಲಿ ಖಾಲಿ ಇರ್ತಕ್ಕಂಥ ಹುದ್ದೆಗಳ ಸಂಖ್ಯೆ ಒಟ್ಟು ಹದಿನೆಂಟು ಹುದ್ದೆಗಳು. ಹಾಗೆ trained graduate teacher K V ಎಸ್ನಲ್ಲಿ ಖಾಲಿ ಇರುವಂಥ ಒಟ್ಟು ಹುದ್ದೆಗಳ ಸಂಖ್ಯೆ ಬಂದ್ಬಿಟ್ಟು ಎರಡು ಸಾವಿರದ ಏಳ್ನೂರ ತೊಂಬತ್ನಾಲ್ಕು ಹುದ್ದೆಗಳು. ಲೈಬ್ರರಿಯನ್ ಹುದ್ದೆಗಳ ಸಂಖ್ಯೆ ಬಂದರೆ ಒಟ್ಟು ನೂರ ನಲವತ್ತೇಳು ಹುದ್ದೆಗಳು ಕೆ ವಿ ಎಸ್ನಲ್ಲಿ ಖಾಲಿ ಇರುವಂಥದ್ದು. ಅದೇ trained graduate teacher N V S Navodaya Vidyalaya ಸಮಿತಿಯಲ್ಲಿ ಬಂದರೆ ಒಟ್ಟು ಹುದ್ದೆಗಳ ಸಂಖ್ಯೆ ಎರಡು ಸಾವಿರದ ಒಂಬೈನೂರ ಎಪ್ಪತ್ತೆಂಟು ಹುದ್ದೆಗಳು. ಹಾಗೆ third language trained graduate teacher in N V S ಅಂತ ನೋಡೋದಾದರೆ ಒಟ್ಟು ನಾಲ್ಕುನೂರ ನಲವತ್ತ್ಮೂರು ಹುದ್ದೆಗಳು ಇರುತ್ತೆ. ಸೊ ಇದರಲ್ಲಿ ವಿವಿಧ ಭಾಷೆಗಳಲ್ಲಿ ಖಾಲಿ ಇರ್ತಕ್ಕಂಥ ಹುದ್ದೆಗಳನ್ನು ನೋಡ್ಬೋದು. ಇನ್ಕ್ಲೂಡಿಂಗ್ ಕನ್ನಡದಲ್ಲೂ ಕೂಡ ಒಟ್ಟು ಇಲ್ಲಿ ಹುದ್ದೆಗಳನ್ನು ತೋರಿಸಲಾಗಿದೆ ನಲವತ್ತೊಂಬತ್ತು. ಕನ್ನಡ ಲ್ಯಾಂಗ್ವೇಜ್, ಥರ್ಡ್ ಲ್ಯಾಂಗ್ವೇಜ್ ಆಗಿ ಕನ್ನಡವನ್ನು ಅಭ್ಯಾಸ ಆಯ್ಕೆಯನ್ನು ಮಾಡ್ಕೊಂಡಿರ್ತಕ್ಕಂಥವ್ರು ಟೀಚರ್ ಆಗಲಿಕ್ಕೆ ಸಾಧ್ಯತೆ ಇರುತ್ತೆ. ಸೊ ಕನ್ನಡ ಮೇಜರ್ ಮಾಡಿರ್ತಕ್ಕಂಥವ್ರಿಗೆ ಇಲ್ಲಿ ಅವಕಾಶ ಇದೆ. ಹಾಗೆ ಪ್ರೈಮರಿ ಟೀಚರ್ ಕೆ ವಿ ಎಸ್ನಲ್ಲಿ ಖಾಲಿರುವಂಥ ಹುದ್ದೆಗಳ ಸಂಖ್ಯೆ ಮೂರು ಸಾವಿರದ ಮುನ್ನೂರ ಅರವತ್ತೈದು. ನಾನ್ ಟೀಚಿಂಗ್ ಹುದ್ದೆಗಳ ಸಂಖ್ಯೆ ಬಂದುಬಿಟ್ರೆ ಅದರಲ್ಲಿ ವಿವಿಧ ಹುದ್ದೆಗಳು ಇರುತ್ತೆ. Administrative officer, finance officer, assistant engineer, assistant section of officer, junior translator, senior secretariat assistant, junior secretariat assistant, stenographer grade one, stenographer grade two ಹುದ್ದೆಗಳು. ಸೊ ಇದರಲ್ಲಿ ಖಾಲಿ ಇರ್ತಕ್ಕಂಥ ಒಟ್ಟು ಹುದ್ದೆಗಳ ಸಂಖ್ಯೆ ಬಂದುಬಿಟ್ರೆ ಎಲ್ಲ ನಾನ್ ಟೀಚಿಂಗ್ ಹುದ್ದೆಗಳ ಸಂಖ್ಯೆಯನ್ನು ಕೆ ವಿ ಎಸ್ನಲ್ಲಿ ಖಾಲಿ ಇರತಕ್ಕಂಥ ಒಟ್ಟು ಹುದ್ದೆಗಳ ಸಂಖ್ಯೆಯನ್ನು ನೋಡ್ಬೋದು. ಹಾಗೆ ಎನ್ ವಿ ಎಸ್ನಲ್ಲಿ ಖಾಲಿ ಇರತಕ್ಕಂಥದ್ದು ಜೂನಿಯರ್ ಸೆಕ್ರೆಟೇರಿಯೇಟ್ ಅಸಿಸ್ಟೆಂಟ್ ಒಟ್ಟು ನಲವತ್ತಾರು ಹುದ್ದೆಗಳು ಇರುತ್ತೆ. Junior Secretariat Assistant J N V ಕೇಡರ್ನಲ್ಲಿ ಐನೂರ ಐವತ್ತೆರಡು ಹುದ್ದೆಗಳು, ಲ್ಯಾಬ್ ಅಟೆಂಡೆಂಟ್ ಬಂದರೆ ನೂರ ಅರವತ್ತೈದು ಹುದ್ದೆಗಳು, ಹಾಗೆ ಮಲ್ಟಿ ಟಾಸ್ಕಿಂಗ್ ಸ್ಟಾಫ್ ಒಟ್ಟು ಇಪ್ಪತ್ನಾಲ್ಕು ಹುದ್ದೆಗಳು. ಹಾಗೆ ವಯೋಮಿತಿ, ಸೊ ಒಂದೊಂದು ಹುದ್ದೆಗೆ ಒಂದೊಂದು ರೀತಿಯ ವಯೋಮಿತಿ ಇರುತ್ತೆ. ಈಗ ಪ್ರಿನ್ಸಿಪಾಲ್ ಇರ್ಬೋದು, ವೈಸ್ ಪ್ರಿನ್ಸಿಪಾಲ್ ಇರ್ಬೋದು, ಹಾಗೆ ಅಸಿಸ್ಟೆಂಟ್ ಕಮಾಂಡೆಂಟ್ ಇರ್ಬೋದು, ಇವಕ್ಕೆಲ್ಲ ಕೂಡ ಐವತ್ತು ವರ್ಷದವರು ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು ಅಂತ ಇದೆ. ಹಾಗೆ ಪಿ ಜಿ ಟಿ ಹುದ್ದೆಗಳಿಗೆ ನಲವತ್ತು ವರ್ಷದವರಿಗೆ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಹಾಗೆ ಇನ್ನು ಟ್ರೈನ್ಡ್ ಗ್ರಾಜ್ಯುಯೇಟ್ ಟೀಚರ್ಸ್ ಮತ್ತು ಇತರ ನಾನ್ ಟೀಚಿಂಗ್ ಹುದ್ದೆಗಳಿಗೆ ಮೂವತ್ತೈದು ವರ್ಷದವರೆಗೂ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಏಜ್ ರಿಲ್ಯಾಕ್ಸೇಷನ್ ಕೂಡ ಇರುತ್ತೆ. ಎಸ್ ಸಿ ಎಸ್ ಟಿಗೆ ಐದು ವರ್ಷ ಇರುತ್ತೆ, ಒ ಬಿ ಸಿ ಅವರಿಗೆ ಮೂರು ವರ್ಷ ಇರುತ್ತೆ. ಹಾಗೆ women candidate T G T ಮತ್ತು ಪಿ ಜಿ ಟಿಗೆ ಅಪ್ಲೈಯನ್ನು ಮಾಡ್ತೀರಿ ಅಥವಾ ಲೈಬ್ರರಿಯನ್ ಅಥವಾ ಪ್ರೈಮರಿ ಟೀಚರ್ಗೆ ಅಪ್ಲೈಯನ್ನು ಮಾಡ್ತೀರಿ ಅಂತಂದರೆ ಎಲ್ಲ ಕೆಟಗರಿ ಅಭ್ಯರ್ಥಿಗಳಿಗೆ ಹತ್ತು ವರ್ಷಗಳ ರಿಲ್ಯಾಕ್ಸೇಷನ್ ಇರುತ್ತೆ. ಹಾಗೆ ಪರ್ಮನೆಂಟ್ ಎಂಪ್ಲಾಯೀಸ್ಗಳು ಕೂಡ ಆ, ಇದಕ್ಕೆ ರಿಲ್ಯಾಕ್ಸೇಷನ್ ತಗೋಬೋದು ಮತ್ತು ಅಂಗವಿಕಲ ಅಭ್ಯರ್ಥಿಗಳಿಗೆ ಹತ್ತು ವರ್ಷಗಳ ಕಾಲ ರಿಲ್ಯಾಕ್ಸೇಷನನ್ನು ಕೊಡಲಾಗುತ್ತೆ ಗರಿಷ್ಠ ವಯೋಮಿತಿಯಲ್ಲಿ. ಸೊ ಸೆಲೆಕ್ಷನ್ ಮೆಥಡ್ ಹೇಗಿರುತ್ತೆ ಅಂದರೆ ಟೂ ಟೈರ್ ಎಕ್ಸಾಮಿನೇಷನ್ ಇರುತ್ತೆ. ಟೈರ್ ಒನ್ ಲಿಖಿತ ಪರೀಕ್ಷೆ ಇರುವಂಥದ್ದು, ಟೈರ್ ಟು ಇಂಟರ್ವ್ಯೂ ಇರುತ್ತೆ. ಇಂಟರ್ವ್ಯೂಗೆ ಫಿಫ್ಟೀನ್ ಪರ್ಸೆಂಟ್ ಮಾರ್ಕ್ ಇರುತ್ತೆ. ಸೊ ಇನ್ನು ಏಯ್ಟಿ ಫೈವ್ ಪರ್ಸೆಂಟು ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಗೆ ಸಂಬಂಧಪಟ್ಟಿದ್ದು. ಸೊ ಅಪ್ಲಿಕೇಶನ್ ಫೀಸ್ ನೋಡಿ, ಅಪ್ಲಿಕೇಶನ್ ಫೀಸು ಸ್ವಲ್ಪ ಜಾಸ್ತಿನೇ ಇದೆ. ಅಸಿಸ್ಟೆಂಟ್ ಕಮಿಷನರ್ಗೆ ಒಟ್ಟು ಅಪ್ಲಿಕೇಶನ್ ಫೀಸ್ ಬಂದ್ಬಿಟ್ಟು ಎರಡು ಸಾವಿರದ ಎಂಟುನೂರು ಇದೆ. ಪ್ರಿನ್ಸಿಪಾಲಿಗೆ ಕೂಡ ಎರಡು ಸಾವಿರದ ಎಂಟುನೂರು ರೂಪಾಯಿ ಫೀಸ್ ಇರುತ್ತೆ. ಸೊ ಹಾಗೆ ವೈಸ್ ಪ್ರಿನ್ಸಿಪಾಲಿಗೆ ಕೂಡ ಎರಡು ಸಾವಿರದ ಎಂಟುನೂರು ಇರುತ್ತೆ. ಇನ್ನು ಪಿ ಜಿ ಟಿ ಹುದ್ದೆಗಳಿಗೆ ಮತ್ತು Assistant Engineer, Finance Officer, Administrative Officer, T G T, ಹಾಗೆ ಲೈಬ್ರರಿಯನ್ ಮತ್ತು Primary Teacher, Assistant Section Officer, ಹಾಗೆ ಜೂನಿಯರ್ ಟ್ರಾನ್ಸ್ಲೇಟರ್ಗೆ ಹುದ್ದೆಗಳಿಗೆ ಒಟ್ಟು ಹದಿನೆಂಟುನೂರು ರೂಪಾಯಿ ಫೀಸ್ ಇರುತ್ತೆ. ಇಲ್ಲಿ ಹದಿನೈದು ನೂರು ರೂಪಾಯಿ ಅದರ ಎಕ್ಸಾಮಿನೇಷನ್ ಫೀಸು, ಪ್ರೊಸೆಸಿಂಗ್ ಫೀಸು ಐದುನೂರು ರೂಪಾಯಿ ಇರುವಂಥದ್ದು. ಅದನ್ನು ಹೊರತುಪಡಿಸಿದರೆ ಇನ್ನು ಸು Senior Secretariat Assistant, Stenographer Grade Two, Stenographer Grade One, Junior Secretariat Assistant, Lab Attendant, Multi Tasking Staff ಇದಕ್ಕೆ ಹದಿನೇಳು ರೂಪಾಯಿ ಅಪ್ಲಿಕೇಶನ್ ಫೀಸ್ ಇರುತ್ತೆ. ಕೆಲವು ಕೆಟಗರಿಗೆ ಸ್ವಲ್ಪ ಎಕ್ಸೆನ್ಷ ಎಕ್ಸೆಂಪ್ಷನ್ ಕೂಡ ಇರುತ್ತೆ. ಸೊ ಇಲ್ಲಿ ಎಸ್ ಸಿ, ಎಸ್ ಟಿ, ಅಂಗವಿಕಲ ಮತ್ತು ಮಾಜಿ ಸೈನಿಕ ಅಭ್ಯರ್ಥಿಗಳಿಗೆ ಕೇವಲ ಪ್ರೋಸೆಸಿಂಗ್ ಫೀಸ್ ಮಾತ್ರ ಇರುತ್ತೆ. ಅಂದರೆ ಐದುನೂರು ರೂಪಾಯಿನ ಮಾತ್ರ ಪಾವತಿಯನ್ನು ಮಾಡಬೇಕಾಗುತ್ತೆ ಎಸ್ ಸಿ, ಎಸ್ ಟಿ, ಅಂಗವಿಕಲ, ಮಾಜಿ ಸೈನಿಕ ಅಭ್ಯರ್ಥಿಗಳು. ಅದರ ಜೊತೆಗೆ ಜೊತೆಗೆ ಜಿ ಎಸ್ ಟಿ ಕೂಡ ಅಪ್ಲಿಕೇಬಲ್ ಆಗುತ್ತೆ. ಜಿ ಎಸ್ ಟಿ ಇನ್ಕ್ಲೂಡ್ ಮಾಡಿ ನೀವು ಪೇಯನ್ನು ಮಾಡಬೇಕಾಗುತ್ತೆ. ಎಷ್ಟು ಪರ್ಸೆಂಟ್ ಜಿ ಎಸ್ ಟಿ ಬರುತ್ತೋ ಸೊ ಅಷ್ಟು ಫೀಸನ್ನು ಜಿ ಎಸ್ ಟಿಯನ್ನು ಕೂಡ ಆ್ಯಡ್ ಮಾಡಿ ಪೇ ಮಾಡಬೇಕಾಗುತ್ತೆ. ಸೊ ಇಂಪಾರ್ಟೆಂಟ್ ಡೇಟ್ ನೋಡಿ, ಹದಿನಾಲ್ಕು ನವಂಬರಿಂದ ಆನ್ಲೈನ್ ಅರ್ಜಿ ಆರಂಭ ಆಗುತ್ತೆ. ನಾಲ್ಕು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಕೂಡ ಅರ್ಜಿಯನ್ನು ಸಲ್ಲಿಸಬಹುದು.
ಗೆಳೆಯರೆ, ಇದಕ್ಕೆ ಇದು ಎಜುಕೇಷನ್ ಕ್ವಾಲಿಫಿಕೇಷನ್ ಮುಂತಾದ ಇನ್ನಿತರ ಮಾಹಿತಿಗಳು ಬೇಕು ಅಂತಂದರೆ, ಯಾಕಂದರೆ ಪ್ರತಿಯೊಂದು ಹುದ್ದೆಯು ಕೂಡ ಪ್ರತ್ಯೇಕವಾಗಿರ್ತಕ್ಕಂಥ ಎಜುಕೇಷನಲ್ ಕ್ವಾಲಿಫಿಕೇಷನ್ ಇರುತ್ತೆ. ಬಿ ಎಡು, ಡಿ ಎಡು, ಹಾಗೆ ಸ್ನಾತಕೋತ್ತರ ಪದವಿ, ಡಿಗ್ರಿ, ಹಾಗೆ ಇನ್ನಿತರ B M S C computer application ಸಂಬಂಧಪಟ್ಟಂತೆ ಆ, ಬೇರೆ ಬೇರೆ ಕೋರ್ಸನ್ನು ಮಾಡಿರ್ತಕ್ಕಂಥವ್ರಿಗೆ ಕೂಡ ಇಲ್ಲಿ ಉದ್ಯೋಗಾವಕಾಶಗಳು ಕೂಡ ಇರುತ್ತೆ. ಹಾಗೆ ಎನಿ ಡಿಗ್ರಿಯನ್ನು ಮಾಡಿರ್ತಕ್ಕಂಥವ್ರಿಗೆ ಕೂಡ ಉದ್ಯೋಗಾವಕಾಶಗಳು ಲಭ್ಯವಿದೆ. ಸೊ ನೀವು ಹೆಚ್ಚಿನ ವಿವರಗಳಿಗೆ ಈ ಒಂದು ನೋಟಿಫಿಕೇಶನ್ ಡೌನ್ಲೋಡ್ ಮಾಡ್ಕೊಳ್ಳಿ. ಇದರ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ಕೊಟ್ಟಿರ್ತೇನೆ. ಇದಿಷ್ಟು ಗೆಳೆಯರೇ ಮಾಹಿತಿ. ಸೊ ಹೆಚ್ಚಿನ ವಿವರಗಳಿಗೆ ಈ ಕೂಡಲೇ ಭೇಟಿಯನ್ನು ನೀಡಿ ಅಂತ ಹೇಳ್ತಾ, ಇದಕ್ಕೆ ಸಂಬಂಧಪಟ್ಟಂತೆ ಇದರ ಒಂದು ಎಕ್ಸಾಮ್ ಪ್ಯಾಟರ್ನ್ ಹೇಗಿರುತ್ತೆ, ಸಿಲೆಬಸ್ ಹೇಗಿರುತ್ತೆ, ಏನನ್ನು ಓದಬೇಕು, ಎಕ್ಸಾಮ್ ಯಾವ ಇನ್ಸ್ಟ್ರಕ್ಷನಲ್ಲಿ ಮೀಡಿಯಮ್ನಲ್ಲಿ ಇರುತ್ತೆ, ಅದರೆಲ್ಲ ಮಾಹಿತಿಯನ್ನು ಮುಂದಿನ ವೀಡಿಯೋಗಳಲ್ಲಿ ಕೊಡ್ತಾ ಇರ್ತೇನೆ. ಸೊ ನಮಸ್ತೆ. ಈ ಒಂದು ವಿಡಿಯೋವನ್ನು ಲೈಕ್.